ಈ ದಿನದ ತರಗತಿಗೆ ಎಲ್ಲರಿಗೂ ಸ್ವಾಗತ. ಈ ದಿನ ಭಾರತದ ರಾಷ್ಟ್ರಪತಿ ಚುನಾವಣಾ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಕೇಳಿರುವಂಥ, ಮುಂದೆ ಕೇಳಬಹುದಾದ ಪ್ರಶ್ನೆಗಳ ಕುರಿತು ಚರ್ಚಿಸುವ ಈ ಸಂದರ್ಭ. ಒಂದನೇ ಪ್ರಶ್ನೆ, ರಾಷ್ಟ್ರಪತಿ ಚುನಾವಣೆಯಲ್ಲಿ ಶಾಸಕರ ಮತದ ಮೌಲ್ಯವನ್ನು ಯಾವ ಅಂಶದ ಆಧಾರದ ಮೇಲೆ ನಿರ್ಧರಿಸುತ್ತಾರೆ? ಎ, ರಾಜ್ಯದ ಜನಸಂಖ್ಯೆಯ ಆಧಾರದ ಮೇಲೆ ಮತಮೌಲ್ಯವನ್ನು ನೀಡುತ್ತಾರೆ. ಬಿ, ರಾಜ್ಯದ ಆಡಳಿತದ ಪಕ್ಷದ ಆಧಾರದ ಮೇಲೆ ಮತಮೌಲ್ಯವನ್ನು ನೀಡುತ್ತಾರೆ. ಸಿ, ಆ ರಾಜ್ಯದ ಜನಸಂಖ್ಯೆಯ ಮತ್ತು ವಿಧಾನಸಭೆಯ ಜನಸಂಖ್ಯೆಯ ಆಧಾರದ ಮೇಲೆ ಮತಮೌಲ್ಯ ನೀಡುತ್ತಾರೆ. ಡಿ, ಸಂಸತ್ ಸದಸ್ಯರ ಸಂಖ್ಯೆಯನ್ನು ಪರಿಗಣಿಸುತ್ತಾರೆ. ಸರಿಯಾದ ಉತ್ತರ ಸಿ, ರಾಜ್ಯದ ಜನಸಂಖ್ಯೆಯ ಮತ್ತು ವಿಧಾನಸಭೆಯ ಸಂಖ್ಯೆಯ ಆಧಾರದ ಮೇಲೆ ಮತಮೌಲ್ಯವನ್ನು ನೀಡುತ್ತಾರೆ ಅನ್ನುವಂಥದ್ದು ಸರಿ. ಇದು ಹೇಗೆ ಅನ್ನೋದನ್ನು ಅನ್ನೋದನ್ನು ನೋಡೋದಾದರೆ, ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಜನಗಣತಿಯನ್ನು ಆಧಾರವಾಗಿಟ್ಟುಕೊಂಡು ಈಗಿರುವಂಥ ವಿಧಾನಸಭೆಯ ಚುನಾಯಿತರ ಸಂಖ್ಯೆಯ ಪರಿಗಣನೆಗೆ ತೆಗೆದುಕೊಂಡು ಆ ರಾಜ್ಯದ ಎಂ ಎಲ್ ಎಯ ಮತಮೌಲ್ಯವನ್ನು ನೀಡ್ತಾರೆ. ಅದು ಎರಡು ಸಾವಿರದ ಇಪ್ಪತ್ತಾರರವರೆಗೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಜನಸಂಖ್ಯೆಯನ್ನೇ ಪರಿಗಣಿಸುತ್ತಾರೆ. ಎಂ ಎಲ್ ಎಯ ಮತಮೌಲ್ಯ ರಾಜ್ಯದ ಜನಸಂಖ್ಯೆ ಭಾಗಲೆ ಆ ರಾಜ್ಯದ ಚುನಾಯಿತ ಎಂ ಎಲ್ ಎಗಳ ಸಂಖ್ಯೆಯನ್ನ ಸಾವಿರದಿಂದ ಭಾಗಿಸಿದಾಗ ಬರುವ ಒಂದು ಸಂಖ್ಯೆಯನ್ನ ಅದು ಆ ರಾಜ್ಯದ ಮತಮೌಲ್ಯ ಅಂತೇಳಿ ನಾವು, ಆ ರಾಜ್ಯದ ಎಂ ಎಲ್ ಎಯ ಮತಮೌಲ್ಯ ಅಂತೇಳಿ ನಾವು ಕರಿಬಹುದು. ಉದಾಹರಣೆಗೆ ಕರ್ನಾಟಕದ ಎಂ ಎಲ್ ಎಯ ಮತಮೌಲ್ಯ ಅಂದ್ರೆ ಆ ಎರಡ್ ಸಾವಿರದ ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಜನಗಣತಿಯಂತೆ ಎರಡು ಕೋಟಿ ತೊಂಬತ್ತೆರಡು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಹದಿನಾಲ್ಕು ಜನಸಂಖ್ಯೆ. ಆ ಜನಸಂಖ್ಯೆಗೆ ಎರಡ್ನೂರ ಇಪ್ಪತ್ನಾಲ್ಕು ವಿಧಾನಸಭೆ ಚುನಾಯಿತ ಸದಸ್ಯರಿಂದ ಭಾಗಿಸಿ ಬಂದಿರುವಂಥ ಪ್ರಮಾಣ ಸಂಖ್ಯೆಗೆ ಸಾವಿರದಿಂದ ಭಾಗಿಸಿದಾಗ ಬರುವ ಸಂಖ್ಯೆ ಎಷ್ಟಂತಂದರೆ ನೂರ ಮೂವತ್ತೊಂದು. ಕರ್ನಾಟಕದ ಎಂ ಎಲ್ ಎಯ ಮತ ಮೌಲ್ಯ, ಒಬ್ಬ ಎಂ ಎಲ್ ಎ ಮತ ಮೌಲ್ಯ ಎಷ್ಟಂದರೆ ನೂರ ಮೂವತ್ತೊಂದು. ನೂರ ಮೂವತ್ತೊಂದು ಇಂಟು ಎರಡ್ನೂರ ಇಪ್ಪತ್ನಾಲ್ಕು ಒಟ್ಟು ಎಂ ಎಲ್ ಎಗಳನ್ನು ಗುಣಿಸಿದಾಗ ಕರ್ನಾಟಕ ರಾಜ್ಯದ ವಿಧಾನಸಭೆಯ ಎಲ್ಲ ಸದಸ್ಯರ ರಾಷ್ಟ್ರಪತಿಗೆ ಚುನಾವಣೆ ಮಾಡುವಂಥ ಮತದಾರರ ಮತಮೌಲ್ಯ ಎಷ್ಟಂತಂದ್ರೆ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ನಲವತ್ನಾಲ್ಕು. ಒಟ್ಟು ಭಾರತದ ವಿಧಾನಸಭೆಯ ಶಾಸಕರ ಸಂಖ್ಯೆ ನಾಲ್ಕು ಸಾವಿರದ ಒಂದೂರ ಇಪ್ಪತ್ತಿದೆ. ಉತ್ತರ ಪ್ರದೇಶದ ಎಂ ಎಲ್ ಎಗಳ ಮತಮೌಲ್ಯ ಎರಡ್ನೂರ ಎಂಟಿದ್ರೆ ಸಿಕ್ಕಿಂ ಏಳಿದೆ. ಹೀಗೆ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಆ ಎಂ ಎಲ್ ಎಗಳ ಮತಮೌಲ್ಯ ವಿಭಿನ್ನವಾಗಿದೆ ಅಂತೇಳಿ ನಾವು ಹೇಳ್ಬೋದು. ಒಟ್ಟು ಭಾರತದ ವಿಧಾನಸಭೆಯ ಶಾಸಕರ ಮತಮೌಲ್ಯ ಎಷ್ಟಂತಂದ್ರೆ ಐದು ಲಕ್ಷದ ನಲವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಪ್ಪತ್ನಾಲ್ಕು. ತಪ್ಪು ಎರಡನೇ ಪ್ರಶ್ನೆ, ತಪ್ಪಾದ ಹೇಳಿಕೆಯನ್ನು ಗುರುತಿಸಿ. ಎ, ರಾಷ್ಟ್ರಪತಿ ಚುನಾವಣೆಯ ಮತದ ಮತದಾನ ರಹಸ್ಯ ಮತದಾನದ ಮೂಲಕ ನಡೆಯುತ್ತದೆ. ಇದು ಸರಿಯಾದ ವಾಕ್ಯ. ರಾಷ್ಟ್ರಪತಿ ಚುನಾವಣೆಯು ಮತದಾನ ಪದ್ಧತಿ ಏಕಾಂತರ ವರ್ಗಾಂತರ ಮತ ಪದ್ಧತಿ, ಸಿಂಗಲ್ ಟ್ರಾನ್ಸ್ಫರೇಬಲ್ ವೋಟ್ ಪದ್ಧತಿಯಲ್ಲಿ ನಡೆಯುತ್ತದೆ. ಇದು ಕೂಡ ಸರಿಯಾದ ವಾಕ್ಯ ಇದೆ. ರಾಷ್ಟ್ರಪತಿ ಚುನಾವಣೆಯಲ್ಲಿ ಸಂಸದರಿಗೆ ಮತ್ತು ಶಾಸಕಾಂಗ ಸದಸ್ಯರಿಗೆ ಮತಮೌಲ್ಯ ವಿಭಿನ್ನವಾಗಿರುತ್ತದೆ. ಇದು ಕೂಡ ಸರಿಯಾದ ವಾಕ್ಯ.
ಡಿ, ರಾಜ್ಯಪಾಲರು ರಾಷ್ಟ್ರಪತಿ ಚುನಾವಣೆಯಲ್ಲಿ ಮತದಾನ ಮಾಡುತ್ತಾರೆ ಅನ್ನುವಂಥದ್ದು ತಪ್ಪಾದ ವಾಕ್ಯ. ನೋಡೋಣ ಈಗ ಸರಿಯಾದ ಉತ್ತರ ಯಾವುದಂತಂದ್ರೆ ರಾಜ್ಯಪಾಲರು ರಾಷ್ಟ್ರಪತಿ ಚುನಾವಣೆಯಲ್ಲಿ ಮತದಾನ ಮಾಡುತ್ತಾರೆ ಅನ್ನುವಂಥದ್ದು ತಪ್ಪಾದ ವಾಕ್ಯ ಆಗಿದೆ. ಮೂರನೇ ಪ್ರಶ್ನೆ, ಸರಿಯಾದ ಹೇಳಿಕೆಗಳನ್ನು ಗುರುತಿಸಿ. ಎ, ರಾಷ್ಟ್ರಪತಿ ಚುನಾವಣೆಯಲ್ಲಿ ಸಂಸತ್ತಿನ ಮತ್ತು ಎಲ್ಲ ವಿಧಾನಸಭೆಗಳ ಚುನಾಯಿತ ಸದಸ್ಯರು ಮತದಾನ ಮಾಡುತ್ತಾರೆ. ಸರಿಯಾದ ಹೇಳಿಕೆಯನ್ನು ಗುರುತಿಸಿ ಅಂತೇಳಿ. ಎರಡನೇ ಇದು, ರಾಷ್ಟ್ರಪತಿ ಚುನಾವಣೆಯ ವಿವಾದಗಳು ಸುಪ್ರೀಂ ಕೋರ್ಟ್ ವಿಚಾರಣೆ ಮಾಡುತ್ತದೆ. ಮೂರು, ರಾಷ್ಟ್ರಪತಿ ಚುನಾವಣೆಯಲ್ಲಿ ಸಂಸದರಿಗೆ ಮತ್ತು ಶಾಸಕಾಂಗ ಸದಸ್ಯರಿಗೆ ಮತ ಮೌಲ್ಯ ವಿಭಿನ್ನವಾಗಿರುತ್ತದೆ. ನಾಲ್ಕನೇದು, ವಿಧಿ ಐವತ್ತೆರಡು ಭಾರತಕ್ಕೆ ಓರ್ವ ರಾಷ್ಟ್ರಪತಿ ಇರತಕ್ಕದ್ದು ಎಂದು ಹೇಳುತ್ತದೆ. ಈ ಹೇಳಿಕೆಗಳು ಯಾವ ಸರಿಯಾಗಿವೆ ಅನ್ನುವಂಥದ್ದನ್ನ ನೋಡಿದರೆ ಯಾವುದು ಸರಿಯಾದ ಉತ್ತರ ಅಂತಂದ್ರೆ A one two three and four, B one and four, C one two and four, D three and four. ಸರಿಯಾದ ಉತ್ತರ ಯಾವುದಂತಂದ್ರೆ ಎಲ್ಲ ಎಲ್ಲ ನಾಲ್ಕು ವಾಕ್ಯಗಳು ಕೂಡ ಸರಿಯಾಗಿವೆ ಅಂತೇಳಿ. ನಾಲ್ಕನೇ ಪ್ರಶ್ನೆ, ರಾಷ್ಟ್ರಪತಿ ಆಗಲು ಅಗತ್ಯ ಇರುವ ಸೂಚಕರು ಎಷ್ಟಿರಬೇಕಂತ ರಾಷ್ಟ್ರಪತಿ ಮಾಡೋದಕ್ಕೆ ಪ್ರಶ್ನೆ. ಎ ಹತ್ತು ಮತದಾರರು, ಬಿ ಇಪ್ಪತ್ತು ಮತದಾರರು, ಸಿ ಐವತ್ತು ಮತದಾರರು, ಡಿ ಐವತ್ತು ಮತದಾರರು ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಂತಂದ್ರೆ ರಾಷ್ಟ್ರಪತಿ ಆಗ ಆಗೋದಕ್ಕೆ ಇಲ್ಲಿ ಸಿ ಇದೆ. ಸಿ ಸರಿಯಾದ ಉತ್ತರ ಯಾವುದಂದ್ರೆ ಸಿ. ಸರಿಯಾದ ಉತ್ತರ ಯಾವುದು? ಐವತ್ತು ಮತದಾರರು ಅಂತೇಳಿ. ಅಲ್ಲಿ ಇನ್ನೊಂದು ಆಪ್ಷನ್ ಹತ್ತು ಮತದಾರರಂತಿದೆ. ಹತ್ತೊಂಬತ್ ನೂರ ತೊಂಬತ್ತೇಳಕ್ಕಿಂತ ಮುಂಚೆ ರಾಷ್ಟ್ರಪತಿ ಚುನಾವಣೆಗೆ ಸೂಚಕರು ಇರಬೇಕಿತ್ತು ಅನ್ನುವಂಥದ್ದು ಹತ್ತು ಮತದಾರರು ಮೊದಲಿತ್ತು, ಈಗಲ್ಲ. ಇಪ್ಪತ್ತು ಮತದಾರ ಅಂತೇಳಿ ಮತ್ತೊಂದು ಆಪ್ಷನ್ ಇದೆ. ಅದು ಯಾವುದಕ್ಕೆ ಸಂಬಂಧಪಟ್ಟಿರೋದಂದ್ರೆ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಸೂಚಕರು ಇಪ್ಪತ್ತು ಜನ ಇರಬೇಕು, ಅನುಮೋದಕರು ಇಪ್ಪತ್ತರ ಇರ್ಬೇಕು ಇರ್ಬೇಕು ಅನ್ನುವಂಥದ್ದು. ಇನ್ನೊಂದು ಐದು ಮತದಾರರು ಅಂತೇಳಿದೆ. ಐದು ಮತದಾರ ಅಂತ ಆಪ್ಷನ್ ಅಲ್ಲಿ ಇತ್ತು. ಅದು ಕೂಡ ಏನು ಅಂತಂದ್ರೆ ತೊಂಬತ್ ಹತ್ತೊಂಬತ್ ನೂರ ತೊಂಬತ್ತೇಳಕ್ಕಿಂತ ಮುಂಚೆ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಸೂಚಕರು ಇರಬೇಕಿತ್ತು ಅನ್ನುವಂಥದ್ದು ಇದೆ. ಐದನೇ ಪ್ರಶ್ನೆ, ಭಾರತದ ರಾಷ್ಟ್ರಪತಿಯವರ ಕುರಿತಂತೆ ಈ ಕೆಳಗಿನ ಯಾವ ವಿವರಣೆ ಸರಿಯಾಗಿದೆ ಅಂತೇಳಿ. ಎ, ರಾಷ್ಟ್ರಪತಿಯು ಸಂಸತ್ತಿನ ಭಾಗವಲ್ಲ. ಬಿ, ರಾಷ್ಟ್ರಪತಿಯು ಒಂದು ಮತದಾರರ ಗಣದಿಂದ ಆಯ್ಕೆಯಾಗಿರುವುದಿಲ್ಲ. ಸಿ, ರಾಷ್ಟ್ರಪತಿ ಸಂಸತ್ತಿನ ಭಾಗವಾಗಿದ್ದಾರೆ. ರಾಷ್ಟ್ರಪತಿ ಜನರಿಂದ ನೇರವಾಗಿ ಆಯ್ಕೆಯಾಗುತ್ತಾರೆ. ಸರಿಯಾದ ವಿವರಣೆ ಯಾವುದು ಇದೆ ಅಂತಂದ್ರೆ ಬಿ ಅಂತೇಳಿ ಉತ್ತರ ಉತ್ತರ ಬಿನ ಸಿ ಉತ್ತರ ಇಲ್ಲಿ. ರಾಷ್ಟ್ರಪತಿ ಸಂಸತ್ತಿನ ಭಾಗ ಅಲ್ಲ ಅಂದ್ರೆ ಭಾಗ ಹೌದು, ರಾಷ್ಟ್ರಪತಿ ಮತದಾರರ ಗಣದಿಂದ ಆಯ್ಕೆ ಆಗ್ತಾರೆ, ರಾಷ್ಟ್ರಪತಿ ಸಂಸತ್ತಿನ ಭಾಗ ಆಗಿದ್ದಾರೆ ಅನ್ನುವಂಥದ್ದು ಸರಿಯಾದ ವಿವರಣೆಯಾಗಿದೆ ಅಂತೇಳಿ. ಸಿ ಇಲ್ಲಿ ಉತ್ತರ ಯಾವುದಂತಂದ್ರೆ ರಾಷ್ಟ್ರಪತಿ ಸಂಸತ್ತಿನ ಭಾಗ ಆಗಿದ್ದಾರೆ. ಆರನೇ ಪ್ರಶ್ನೆ, ಭಾರತದ ಪ್ರಧಾನಮಂತ್ರಿ ಮತ್ತು ರಾಷ್ಟ್ರಪತಿ ಚುನಾವಣೆಗೆ ಸಂಬಂಧಿಸಿದಂತೆ ವಿವಾದ ಉಂಟಾದರೆ ಕೆಳಗಿನ ಯಾರು ಬಗೆಹರಿಸ್ತಾರೆ ಅನ್ನುವಂಥದ್ದು.
ಎ ಸಂಸತ್ತು, ಬಿ ಲೋಕಸಭೆ, ಸಿ ಮುಖ್ಯ ಚುನಾವಣಾ ಆಯುಕ್ತ, ಡಿ ಸುಪ್ರೀಂ ಕೋರ್ಟ್ ಅಂತೇಳಿ. ಇಲ್ಲಿ ನೇರವಾಗಿ ಇರೋದ್ರಿಂದ ಪ್ರಶ್ನೆ ನೇರವಾಗಿ ಉತ್ತರ ಯಾವುದಂತಂದ್ರೆ ಸರಿಯಾದ ಉತ್ತರ ಸುಪ್ರೀಂ ಕೋರ್ಟ್. ಮೂವತ್ತೊಂಬತ್ತನೇ ತಿದ್ದುಪಡಿ ಮಾಡಿ ಆರ್ಟಿಕಲ್ ಮುನ್ನೂರ ಇಪ್ಪತ್ತು ಹೇಗೆ ಹತ್ತೊಂಬತ್ತು ನೂರ ಎಪ್ಪತ್ತ ಎಪ್ಪತ್ತಾರರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಈ ಪ್ರಧಾನಮಂತ್ರಿ ಮತ್ತು ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಲೋಕಸಭಾ ಲೋಕಸಭಾಧ್ಯಕ್ಷರ ಚುನಾವಣೆಗೆ ನ್ಯಾಯಾಲಯ ಪರಿಶೀಲನೆ ಮಾಡಬಾರದು ಅನ್ನುವಂಥದ್ದನ್ನು ತಿದ್ದುಪಡಿ ಮಾಡಿದ್ರು. ಆದರೆ ಅದನ್ನ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ನಲವತ್ನಾಲ್ಕನೇ ತಿದ್ದುಪಡಿ ಮಾಡಿ ರದ್ದು ಮಾಡಲಾಗಿದೆ. ಏಳನೇ ಪ್ರಶ್ನೆ, ಭಾರತದ ರಾಷ್ಟ್ರಪತಿಯನ್ನು ಚುನಾಯಿಸುವ ನಿರ್ವಾಚಕ ಗಣದಲ್ಲಿ ಕೆಳಗಿನ ಯಾವುದರ ಚುನಾಯಿತ ಸದಸ್ಯರು ಸೇರಿದ್ದಾರೆ? ಈ ಪ್ರಶ್ನೆ ಸುಮಾರು ಪರೀಕ್ಷೆಗಳಲ್ಲಿ ಬಂದಿದೆ. ಎ ಲೋಕಸಭೆ ಮಾತ್ರ, ಬಿ ರಾಜ್ಯಸಭೆ ಮಾತ್ರ, ಸಿ ಲೋಕಸಭೆ ಮತ್ತು ರಾಜ್ಯಸಭೆ ಮಾತ್ರ, ಡಿ ಲೋಕಸಭೆ ಮತ್ತು ರಾಜ್ಯಸಭೆ ಹಾಗೂ ರಾಜ್ಯಗಳ ವಿಧಾನಸಭೆಗಳು. ಸರಿಯಾದ ಉತ್ತರ ಯಾವುದಂತಂದ್ರೆ ಇಲ್ಲಿ ಡಿ, ಲೋಕಸಭೆ, ರಾಜ್ಯಸಭೆ ಹಾಗೂ ರಾಜ್ಯಗಳ ವಿಧಾನಸಭೆ. ಎಷ್ಟಿದೆ ಅಂತಂದ್ರೆ ಐನೂರ ನಲವತ್ಮೂರು ಲೋಕಸಭೆ, ಎರಡ್ನೂರ ಮೂವತ್ಮೂರು ರಾಜ್ಯಸಭೆ, ರಾಜ್ಯ ವಿಧಾನಸಭೆಗಳಂತಂದ್ರೆ ನಾಲ್ಕು ಸಾವಿರದ ಒಂದೂರ ಇಪ್ಪತ್ತು, ಒಟ್ಟು ಮತದಾರರು ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತಾರು. ಪ್ರಶ್ನೆ ಎಂಟು, ಭಾರತದ ರಾಷ್ಟ್ರಪತಿಗಳ ಚುನಾವಣೆಯಲ್ಲಿ ಈ ಕೆಳಕಂಡ ಯಾರು ಭಾಗವಹಿಸುವಂತಿಲ್ಲ ಅಂತೇಳಿ, ಯಾರು ಚುನಾವಣೆಯಲ್ಲಿ ಭಾಗವಹಿಸಲ್ಲ ಅಂತೇಳಿ. ರಾಜ್ಯಸಭೆಯ ಚುನಾಯಿತ ಸದಸ್ಯರು ಭಾಗವಹಿಸ್ತಾರೆ, ಬಿ ಲೋಕಸಭೆ ಚುನಾಯಿತ ಸದಸ್ಯರು ಭಾಗವಹಿಸ್ತಾರೆ, ಸಿ ವಿಧಾನ ಪರಿಷತ್ತಿನ ಚುನಾಯಿತ ಸದಸ್ಯರು ಭಾಗವಹಿಸಲ್ಲ, ಡಿ ವಿಧಾನಸಭೆ ಚುನಾಯಿತ ಸದಸ್ಯರು ಅಂತೇಳಿ. ಇಲ್ಲಿ ಯಾರು ಭಾಗವಹಿಸಲ್ಲ ಅಂತಂದ್ರೆ ವಿಧಾನ ಪರಿಷತ್ತಿನ ಚುನಾಯಿತ ಸದಸ್ಯರು. ಆಂಧ್ರ ಪ್ರದೇಶ, ತೆಲಂಗಾಣ, ಕರ್ನಾಟಕ, ಮಹಾರಾಷ್ಟ್ರ, ಬಿಹಾರ್ ಮತ್ತು ಉತ್ತರ ಪ್ರದೇಶ ಅಂದ್ರೆ ಆರು ರಾಜ್ಯಗಳಲ್ಲಿ ವಿಧಾನ ಪರಿಷತ್ತು ಇವತ್ತು ಪ್ರಸ್ತುತ ಜಾರಿಯಲ್ಲಿರೋದನ್ನ ನೋಡ್ತಾ ಇದ್ದೀವಿ ನಾವು. ಒಂಬತ್ತನೇ ಪ್ರಶ್ನೆ, ಕೆಳಗಿನ ಯಾವುದು ರಾಷ್ಟ್ರಪತಿಯನ್ನು ಚುನಾಯಿಸುವ ನಿರ್ವಾಚ ಮಂಡಳಿ ಭಾಗವಾಗಿದ್ದರೂ ಅವರನ್ನು ಪದಚ್ಯುತಿ ಮಾಡುವ ಮಹಾಭಿಯೋಗ ಪ್ರಕ್ರಿಯೆಯಲ್ಲಿ ಭಾಗವಾಗಿಲ್ಲ ಅಂತೇಳಿ. ಅಂದ್ರೆ ಚುನಾವಣೆಯಲ್ಲಿ ಭಾಗವಹಿಸ್ತಾರೆ, ಆದರೆ ಪದಚ್ಯುತಿ ಮಾಡುವಾಗ ಭಾಗಿಯಾಗಲ್ಲ, ಅವರು ಯಾರು ಅನ್ನುವಂಥದ್ದು. ಎ ಲೋಕಸಭೆ, ಬಿ ರಾಜ್ಯಸಭೆ, ಸಿ ರಾಜ್ಯ ವಿಧಾನ ಪರಿಷತ್ತುಗಳು, ಡಿ ರಾಜ್ಯ ವಿಧಾನಸಭೆಗಳಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಂದ್ರೆ ರಾಜ್ಯ ವಿಧಾನಸಭೆಗಳು. ಚುನಾವಣೆ ಮಾಡುವಾಗ ಮತದಾನ ಮಾಡ್ತಾರೆ, ಆದರೆ ಅವರನ್ನ ಆರ್ಟಿಕಲ್ ಅರವತ್ತೊಂದರ ಪ್ರಕಾರ ಮಹಾಭಿಯೋಗ ಮಾಡುವಾಗ ಭಾಗಿಯಾಗೋದಿಲ್ಲ. ಇಲ್ಲಿ ರಾಜ್ಯಸಭೆಯ ಹನ್ನೆರಡು ಸದಸ್ಯರು ಚುನಾವಣೆಯಲ್ಲಿ ಭಾಗವಹಿಸಲ್ಲ, ಆದರೆ ಅವರು ಪದಚ್ಯುತಿಯಲ್ಲಿ ಭಾಗವಹಿಸ್ತಾರೆ ಅನ್ನುವಂಥದ್ದನ್ನ ನಾವು ನೆನಪಿಟ್ಟುಕೊಳ್ಳಬೇಕು. ಹತ್ತನೇ ಪ್ರಶ್ನೆ, ರಾಷ್ಟ್ರಪತಿ ಚುನಾವಣೆಯಲ್ಲಿ ಸಂಸತ್ ಸದಸ್ಯರ ಮತದ ಮೌಲ್ಯವನ್ನ ಯಾವ ರೀತಿ ನಿರ್ಣಯಿಸುತ್ತಾರೆ ಅಂತೇಳಿ. ಈಗ ಈ ಮುಂಚೆ ನಾವು ಪ್ರಶ್ನೆ ನೋಡಿದ್ದು ವಿಧಾನಸಭೆಯ ಸದಸ್ಯರ ಮತ ಮೌಲ್ಯ. ಈಗ ರಾಷ್ಟ್ರಪತಿ ಚುನಾವಣೆಯಲ್ಲಿ ಸಂಸತ್ ಸದಸ್ಯರ ಮತ ಮೌಲ್ಯವನ್ನ ಯಾವ ರೀತಿ ನಿರ್ಣಯಿಸಲಾಗುವುದೆಂದರೆ, ಎ ಜನಸಂಖ್ಯೆಯನ್ನ ಚುನಾವಣಾ ಕ್ಷೇತ್ರಗಳ ಸಂಖ್ಯೆಯಿಂದ ಭಾಗವಹಿಸುವುದರಿಂದ, ಇದು ತಪ್ಪು. ಜನಸಂಖ್ಯೆಯನ್ನ ಸಂಸತ್ ಸದಸ್ಯರ ಸಂಖ್ಯೆಯಿಂದ ಭಾಗಿಸುವುದರಿಂದ, ಇದು ಕೂಡ ತಪ್ಪು. ಜನಸಂಖ್ಯೆ ಮತ್ತು ವಿಧಾನ ಪರಿಷತ್ ಸಂಖ್ಯೆ ಸಮ ಮಾಡೋದ್ರಿಂದ, ಇದು ಕೂಡ ತಪ್ಪು. ಹಾಗಾದರೆ ಕೊನೆಯದು ಸರಿ ಇರಬೇಕು, ವಿಧಾನಸಭೆ ಸದಸ್ಯರೆಲ್ಲರ ಮತಗಳನ್ನು ಚುನಾಯಿತ ಸಂಸತ್ ಸದಸ್ಯರ ಸಂಖ್ಯೆಯನ್ನ ಭಾಗಿಸೋದ್ರಿಂದ. ನೆಕ್ಸ್ಟ್ ಯಾವ ರೀತಿ ಅಂತಂದ್ರೆ ಯಾವ ರೀತಿ ಭಾಗಿಸ್ತಾರ, ಸಂಸತ್ ಸದಸ್ಯರ ಮತಗಳ ಮೌಲ್ಯ ಹೇಗೆ ಕಂಡುಹಿಡಿತಾರ ಅನ್ನೋದನ್ನು ನೋಡೋದಾದ್ರೆ, ಎಂ ಪಿ ಮತಗಳ ಮೌಲ್ಯ ಎಲ್ಲ ಎಂ ಎಲ್ ಎಗಳ ಮತಗಳ ಒಟ್ಟು ಮೌಲ್ಯ ಚುನಾಯಿತ ಸಂಸತ್ ಸದಸ್ಯರ ಸಂಖ್ಯೆ ಆಧಾರದ ಮೇಲೆ ಪರಿಗಣನೆ ಮಾಡ್ತಾರೆ. ಇಲ್ಲಿ ಒಬ್ಬ ಎಂ ಪಿ ಮತ ಮೌಲ್ಯ ಎಷ್ಟು ಅಂತಂದ್ರೆ ಇಲ್ಲಿ ಐ ಐದು ಲಕ್ಷದ ನಲವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಪ್ಪತ್ನಾಲ್ಕು ಅನ್ನುವಂಥದ್ದು ಇಡೀ ಭಾರತ ದೇಶದ ಎಲ್ಲ ಎಂ ಎಲ್ ಎಗಳ ಮತ ಮೌಲ್ಯ. ಚುನ ಕೆಳಗಡೆ ಚುನಾಯಿತ ಸದಸ್ಯರ ಸಂಖ್ಯೆ ಏಳ್ನೂರ ಎಪ್ಪತ್ತಾರಿದೆ. ಹಾಗಾಗಿ ಇಲ್ಲಿ ಎಷ್ಟು ಬರುತ್ತೆ ಅಂತಂದ್ರೆ ಏಳ್ನೂರ ಎಂಟು ಮತ ಮೌಲ್ಯ ಬರುತ್ತೆ. ಒಟ್ಟು ಸದಸ್ಯರ ಮತ ಮೌಲ್ಯ ಎಷ್ಟು ಅಂತಂದ್ರೆ ಏಳ್ನೂರ ಎಪ್ಪತ್ತಾರು ಸಂಸತ್ತಿನ ಚುನಾಯಿತ ಸದಸ್ಯರು, ಅದು ಒಬ್ಬ ಸಂಸತ್ತಿನ ಮತ ಮೌಲ್ಯ ಏಳ್ನೂರ ಎಂಟಿದೆ. ಅದನ್ನು ಭಾಗಿಸಿದಾಗ ಗುಣಿಸಿದಾಗ ಐದು ಲಕ್ಷದ ನಲವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಟು ಮತ ಮೌಲ್ಯವನ್ನ ಹೊಂದಿರ್ತಾರೆ. ಅಂದ್ರೆ ಒಟ್ಟು ಭಾರತದ ವಿಧಾನಸಭೆ ಶಾಸಕರ ಮತ ಮೌಲ್ಯ ಐದು ಲಕ್ಷದ ನಲವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಪ್ಪತ್ನಾಲ್ಕು, ಸಂಸತ್ ಸದಸ್ಯರ ಮತಗಳ ಮೌಲ್ಯ ಐದು ಲಕ್ಷದ ನಲವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಟು. ರಾಷ್ಟ್ರಪತಿ ಚುನಾವಣೆಯಲ್ಲಿ ಒಟ್ಟು ಮೌಲ್ಯಗಳು ಎಷ್ಟು, ಮತ ಮೌಲ್ಯಗಳು ಎಷ್ಟು ಅಂದ್ರೆ ಹತ್ತು ಲಕ್ಷದ ತೊಂಬತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೆಂಟು. ಹನ್ನೊಂದನೇ ಪ್ರಶ್ನೆ, ಭಾರತದ ರಾಷ್ಟ್ರಾಧ್ಯಕ್ಷರನ್ನ ಆಯ್ಕೆ ಮಾಡಲು ಕೆಳಗಿನ ಚುನಾವಣಾ ವಿಧಾನಗಳಲ್ಲಿ ಯಾವುದನ್ನ ಅನುಸರಿಸುತ್ತಾರೆ ಅಂತೇಳಿ. ಏಕಮತ ವರ್ಗಾವಣೆ ಪ್ರಮಾಣವಾರು ಪ್ರಾತಿನಿಧ್ಯ ಪದ್ಧತಿ, ಬಿ ಪಟ್ಟಿ ಪದ್ಧತಿ ಮೂಲಕ ಪ್ರಮಾಣವಾರು ಪ್ರಾತಿನಿಧ್ಯ, ಸಿ ಸಾಮೂಹಿಕ ಮತದಾನ ಪದ್ಧತಿ, ಡಿ ಎರಡನೇ ಬಾರಿಗೆ ಮತದಾನ ಪದ್ಧತಿ. ಸರಿಯಾದ ಉತ್ತರ ಯಾವುದಂತಂದ್ರೆ ಏಕಮತ ವರ್ಗಾವಣೆ ವರ್ಗಾವಣೆಯ ಪ್ರಮಾಣವಾರು ಪ್ರಾತಿನಿಧ್ಯ ಪದ್ಧತಿ. ಹನ್ನೆರಡನೇ ಪ್ರಶ್ನೆ, ಭಾರತದ ರಾಷ್ಟ್ರಪತಿ ಚುನಾವಣೆಗೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿ ಅಂತೇಳಿ. ಎ ಕೇವಲ ಬಹುಮತ ಪಡೆದ ಅಭ್ಯರ್ಥಿ ಸ್ವಯಂಚಾಲಿತವಾಗಿ ಆಯ್ಕೆಯಾಗುವುದಿಲ್ಲ. ಬಿ ರಾಷ್ಟ್ರಪತಿ ಚುನಾವಣೆಗೆ ಸಂಬಂಧಿಸಿದ ಯಾವುದೇ ಅನುಮಾನ ಮತ್ತು ವಿವಾದದ ಬಗ್ಗೆ ಸರ್ವೋಚ್ಚ ನ್ಯಾಯಾಲಯ ನ್ಯಾಯಾಲಯವು ಅಧಿಕಾರ ವ್ಯಾಪ್ತಿಯನ್ನು ಹೊಂದಿಲ್ಲ. ಸಿ ಎಲ್ಲ ರಾಜ್ಯಗಳ ವಿಧಾನಸಭೆಗಳು ಚುನಾವಣಾ ಕಾಲೇಜಿನ ಭಾಗವಾಗಿರೋದ್ರಿಂದ ಒಂದು ಅಥವಾ ಹೆಚ್ಚಿನ ರಾಜ್ಯಗಳ ವಿಧಾನಸಭೆಗಳು ವಿಸರ್ಜಿಸಲ್ಪಟ್ಟಾಗ ರಾಷ್ಟ್ರಪತಿ ಚುನಾವಣೆಯು ಜರುಗುವಂತಿಲ್ಲ. ಡಿ ಸಂಸತ್ತಿನ ಉಭಯ ಸದನಗಳು ಹೊಂದಿರುವ ಮತಗಳ ಮೌಲ್ಯವು ಎಲ್ಲ ರಾಜ್ಯ ವಿಧಾನಸಭೆಗಳಿಗಿಂತ ಬಂದಿರುವ ಮತ ಮೌಲ್ಯಗಳಿಗಿಂತ ಹೆಚ್ಚಾಗಿದೆ ಅನ್ನುವಂಥದ್ದು. ಇಲ್ಲಿ ಸರಿಯಾದ ಉತ್ತರ ಯಾವುದಂತಂದ್ರೆ ಕೇವಲ ಬಹುಮತ ಪಡೆದ ಅಭ್ಯರ್ಥಿಯು ಸ್ವಯಂಚಾಲಿತ ಆಯ್ಕೆ ಆಗುವುದಿಲ್ಲ ಅಂತೇಳಿ. ಅಂದ್ರೆ ಇಲ್ಲಿ ಜಯಗಳಿಸೋದು ಯಾವುದಂತಂದ್ರೆ ಮತ್ ಅರ್ಧಕ್ಕಿಂತ ಹೆಚ್ಚು ಮತಗಳನ್ನು ಪಡೆದಿರುವಂಥ ಅಭ್ಯರ್ಥಿಯನ್ನ ಇಲ್ಲಿ ಜಯಗಳಿಸಿದಂಥ ಅಭ್ಯರ್ಥಿ ಅಂತೇಳಿ ಪರಿಗಣಿಸ್ತೀವಿ ಹೊರತು ಹೆಚ್ಚು ಮತಗಳನ್ನು ಪಡೆದಿರುವಂಥ ವ್ಯಕ್ತಿಯಲ್ಲ. ಹಾಗಾಗಿ ಸರಿಯಾದ ವಾಕ್ಯ ಅಂತಂದ್ರೆ ಎ ಅಂತ ಹೇಳಿ. ಕೇವಲ ಬಹುಮತ ಪಡೆದ ಅಭ್ಯರ್ಥಿಯು ಸ್ವಯಂಚಾಲಿತವಾಗಿ ಆಯ್ಕೆ ಆಗುವುದಿಲ್ಲ ಅಂತೇಳಿ. ಇಲ್ಲಿ ಒಟ್ಟು ಭಾರತದ ವಿಧಾನಸಭೆ ಶಾಸಕರ ಮತ ಮೌಲ್ಯ ಎಷ್ಟಿದೆ ಅಂತಂದ್ರೆ ಆ ಐದು ಲಕ್ಷದ ನಲವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಪ್ಪತ್ನಾಲ್ಕು. ಸಂಸತ್ ಸದಸ್ಯರ ಮತ ಮೌಲ್ಯ ಎಷ್ಟಿದೆ ಅಂದ್ರೆ ಐದು ಲಕ್ಷದ ನಲವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಟು. ಅಲ್ಲೊಂದು ವಾಕ್ಯ ಇದೆ, ಅಂದ್ರೆ ಸಂಸತ್ ಸದಸ್ಯರ ಮೌಲ್ಯಕ್ಕಿಂತ ವಿಧಾನಸಭೆ ಶಾಸಕರ ಮೌಲ್ಯ ಹೆಚ್ಚಾಗಿದೆ ಅನ್ನುವಂಥದ್ದನ್ನ ತಿಳ್ಕೊಳ್ಬೇಕು. ಇಲ್ಲಿ ಯಾವ ರೀತಿ ಆ ಚುನಾವಣೆಗೆ ನಿಂತಿರುವಂತ ರಾಷ್ಟ್ರಪತಿ ಅಭ್ಯರ್ಥಿಯನ್ನ ಆ ಗೆಲುವು ಸಾಧಿಸಿದಾರೆ ಅಂತೇಳಿ ಘೋಷಣೆ ಮಾಡ್ತಾರಂತಂದ್ರೆ ಹತ್ತು ಲಕ್ಷದ ತೊಂಬತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೆರಡನ್ನ ಎರಡರಿಂದ ಭಾಗಿಸಿದಾಗ ಬರುವಂತ ಸಂಖ್ಯೆ, ಅಂದ್ರೆ ಅರ್ಧಕ್ಕಿಂತ ಹೆಚ್ಚು ಬಹುಮ ಹೆಚ್ಚು ಮತಗಳನ್ನು ಪಡೆದಿರುವಂತ ವ್ಯಕ್ತಿಯನ್ನ ರಾಷ್ಟ್ರಪತಿ ಚುನಾವಣೆಯಲ್ಲಿ ಗೆದ್ದಿರುವ ವ್ಯಕ್ತಿ ಅಂತೇಳಿ ನಾವು ಹೇಳ್ಬೋದು. ಇಲ್ಲಿ ಐದು ಲಕ್ಷದ ನಲವತ್ತೊಂಬತ್ತು ಸಾವಿರದ ನಾಲ್ಕುನೂರ ನಲವತ್ತೆರಡಕ್ಕಿಂತ ಹೆಚ್ಚು ಮತಗಳನ್ನು ಪಡೆದಿರುವ ವ್ಯಕ್ತಿಯನ್ನ ಬಹುಮತ, ಬರೀ ಬಹುಮತ ಅಷ್ಟಲ್ಲ, ಅರ್ಧಕ್ಕಿಂತ ಹೆಚ್ಚು ಬಹುಮತ ಪಡಿಬೇಕನ್ನುವಂಥದ್ದು ಸರಿಯಾದ ವಾಕ್ಯ ಅಂತೇಳಿ. ಇಲ್ಲಿ ಹದಿಮೂರನೇ ಪ್ರಶ್ನೆ, ಭಾರತದ ರಾಷ್ಟ್ರಪತಿಯ ಚುನಾವಣೆಯಲ್ಲಿ ಪ್ರತಿಯೊಬ್ಬ ಚುನಾಯಿತ ರಾಜ್ಯ ವಿಧಾನಸಭೆ ಸದಸ್ಯರು ಹೊಂದಿರುವ ಮತಮೌಲ್ಯವು ಯಾವ ಜನಗಣತಿಯಿಂದ ನಿರ್ಧರಿಸಲ್ಪಟ್ಟಿದೆ? ಭಾರತದ ರಾಷ್ಟ್ರಪತಿಯ ಚುನಾವಣೆಯಲ್ಲಿ ಪ್ರತಿಯೊಬ್ಬ ಚುನಾಯಿತ ರಾಜ್ಯ ವಿಧಾನಸಭೆ ಸದಸ್ಯರು ಹೊಂದಿರುವ ಮತಮೌಲ್ಯವು ಯಾವ ಜನಗಣತಿಯಿಂದ ನಿರ್ಧರಿಸಲ್ಪಟ್ಟಿದೆ ಅಂತಂದ್ರೆ ಎ ಹತ್ತೊಂಬತ್ತು ಹತ್ತೊಂಬತ್ತು ನೂರ ತೊಂಬತ್ತೊಂದರ ಜನಗಣತಿ, ಬಿ ಹತ್ತೊಂಬತ್ತು ನೂರ ಎಂಬತ್ತೊಂದು ಎಂಬತ್ತರ ಜನಗಣತಿ, ಸಿ ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಜನಗಣತಿ, ಡಿ ಹತ್ತೊಂಬತ್ತು ನೂರ ಅರವತ್ತೊಂದರ ಜನಗಣತಿ. ಇದಕ್ಕೆ ಸರಿಯಾದ ಉತ್ತರ ಸಿ ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಜನಗಣತಿ. ನಲವತ್ತೆರಡನೇ ತಿದ್ದುಪಡಿ ಕಾಯ್ದೆ ಮತ್ತು ಎಂಬತ್ತ ನಾಲ್ಕನೇ ತಿದ್ದುಪಡಿ ಕಾಯ್ದೆಯ ಮೂಲಕ ಜನಸಂಖ್ಯೆ, ಯಾವ ಜನಸಂಖ್ಯೆ ಅಂದರೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಜನಗಣತಿಯಿಂದಲೇ ಪರಿಗಣನೆ ಮಾಡಬೇಕು. ಅದು ಎಲ್ಲಿವರೆಗೂ ಅಂತಂದ್ರೆ ಎರಡು ಸಾವಿರದ ಇಪ್ಪತ್ತಾರವರೆಗೆ ಅಂತೇಳಿ ಮಾಡಲಾಗಿದೆ. ಹದಿನಾಲ್ಕನೇ ಪ್ರಶ್ನೆ, ಭಾರತದ ರಾಷ್ಟ್ರಪತಿಗಳು ಮತ್ತು ಉಪರಾಷ್ಟ್ರಪತಿಗಳ ಹುದ್ದೆಗಳು ಒಮ್ಮೆಲೇ ಖಾಲಿಯಾದಾಗ ಈ ಕೆಳಗಿನ ಯಾರು ಹೊಸ ರಾಷ್ಟ್ರಪತಿಗಳು ಆಯ್ಕೆ ಆಗುವವರೆಗೂ ಅವರ ಕಾರ್ಯಗಳನ್ನು ನಿರ್ವಹಿಸುತ್ತಾರೆ ಅಂತಿದೆ. ಎ ಲೋಕಸಭೆ ಸ್ಪೀಕರ್, ಬಿ ಲೋಕಸಭೆಯ ಬಹುಮತ ಇರುವ ಪಕ್ಷಗಳ ನಾಯಕ, ಸಿ ಭಾರತದ ಮುಖ್ಯ ನ್ಯಾಯಮೂರ್ತಿ, ಡಿ ಅತ್ಯಂತ ಕಿರಿಯ ರಾಜ್ಯಪಾಲ, ಹಿರಿಯ ರಾಜ್ಯಪಾಲ ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಸಿ ಭಾರತದ ಮುಖ್ಯ ನ್ಯಾಯಮೂರ್ತಿ ಅಂತೇಳಿ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ರಾಷ್ಟ್ರಪತಿ ಡಾಕ್ಟರ್ ಜಾಕೀರ್ ಹುಸೇನ್ ರವರು ನಿಧನದ ನಂತರ ಉಪರಾಷ್ಟ್ರಪತಿ ಹುದ್ದೆಯೂ ಖಾಲಿಯಾದಂಥ ಸಂದರ್ಭದಲ್ಲಿ ಮುಖ್ಯ ನ್ಯಾಯಮೂರ್ತಿ ಎಂ ಹಿದಾಯತುಲ್ಲಾ ಅನ್ನೋರು ಭಾರತದ ರಾಷ್ಟ್ರಪತಿಯಾಗಿ, ಹಂಗಾಮಿ ರಾಷ್ಟ್ರಪತಿಯಾಗಿ ಕೆಲಸವನ್ನು ಮಾಡಿದರು. ಕೊನೆಯ ಪ್ರಶ್ನೆ ಕೊನೆಯ ಪ್ರಶ್ನೆ ಹದಿನೈದು, ತಪ್ಪಾದ ಹೇಳಿಕೆಯನ್ನು ಗುರುತಿಸಿ. ಎ, ಚುನಾವಣೆ ಇಲ್ಲದೆ ಅವಿರೋಧವಾಗಿ ಆಯ್ಕೆಯಾದ ಏಕೈಕ ರಾಷ್ಟ್ರಪತಿ ನೀಲಂ ಸಂಜೀವ್ ರೆಡ್ಡಿ. ಬಿ, ರಾಷ್ಟ್ರಪತಿ ಚುನಾವಣೆಯಲ್ಲಿ NOTA, none of the above ಬಳಕೆ ಇಲ್ಲ. ಸಿ, ಚೌಧರಿ ಹರಿರಾಮ್ ಅತಿ ಹೆಚ್ಚು ಬಾರಿ ರಾಷ್ಟ್ರಪತಿ ಚುನಾವಣೆಗೆ ಸ್ಪರ್ಧಿಸಿ ಸೋತವರು. ಡಿ, ರಾಷ್ಟ್ರಪತಿ ಚುನಾವಣೆಯಲ್ಲಿ ವಿಪ್ ಜಾರಿ ಮಾಡಲು ಅವಕಾಶವಿದೆ. ಇಲ್ಲಿ ಸರಿಯಾದ ಉತ್ತರ ಅಂದರೆ ತಪ್ಪಾದ ಹೇಳಿಕೆ ಯಾವುದು ಅಂತಂದರೆ ಡಿ, ರಾಷ್ಟ್ರಪತಿ ಚುನಾವಣೆಯಲ್ಲಿ ವಿಪ್ ಜಾರಿ ಮಾಡಲು ಅವಕಾಶವಿದೆ ಅನ್ನುವಂಥದ್ದು ಇಲ್ಲಿ ತಪ್ಪಾದ ಹೇಳಿಕೆ ಆದರೂ ಸಹ ಇಲ್ಲಿ ಸರಿಯಾದ ಉತ್ತರ. ಅಂದರೆ ರಾಷ್ಟ್ರಪತಿ ಚುನಾವಣೆಯಲ್ಲಿ ವಿಪ್ಪನ್ನು ಜಾರಿ ಮಾಡೋದಕ್ಕೆ ಅವಕಾಶ ಇಲ್ಲ. ಇಲ್ಲಿಗೆ ಈ ಹದಿನೈದು ಪ್ರಶ್ನೆಗಳ ಚರ್ಚೆಯನ್ನು ಮುಗಿಸೋಣ. ಮತ್ತೆ ರಾಷ್ಟ್ರಪತಿಯ ಕುರಿತಾದ ಮತ್ತೊಂದು ವಿಚಾರದ ಬಗ್ಗೆ ತಿಳಿದುಕೊಳ್ಳೋಣ.